ನಮಸ್ಕಾರ. ಈ ದಿನ ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆ ಸರಹದ್ದಿನ ವ್ಯಾಪ್ತಿಯಲ್ಲಿ ಈ ತರ ಮೈನಿಂಗ್ ಡ್ರೈವಿಂಗ್, ಮೈನರ್ ಡ್ರೈವಿಂಗ್ ಮಾಡುವಂತ ವೆಹಿಕಲ್ಗಳನ್ನು ಸುಮಾರು ಇಪ್ಪತ್ತಕ್ಕೂ ಹೆಚ್ಚಿಗೆ ನಾವು ಸೀಸ್ ಮಾಡಿದ್ದೀರಿ. ನಾವು ಎಲ್ಲ ಕಡೆನೂ ಅವೇರ್ನೆಸ್ ಮಾಡ್ತಾ ಇದ್ದೀರಿ. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಎಲ್ಲ ಒಂದು ಜನ ಇರೋಂಥ, ಜನ ಸೇರುವಂಥ ಜಾಗಗಳಲ್ಲಿ ಎಲ್ಲ ನಾವು ಅವೇರ್ನೆಸ್ ಮಾಡ್ತಾ ಇದ್ದೀರಿ. ಆದ್ರೂ ಅಲ್ಲೊಂದಷ್ಟು ಇಲ್ಲೊಂದಷ್ಟು ಮೈನಿ ಮೈನರ್ ಡ್ರೈವಿಂಗ್ ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲ ಹಿಡಿದು ಅವರು ತಂದೆ ಮತ್ತು ಅವನ ಪೇರೆಂಟ್ಸ್ ಕರೆದು ಅವ್ರಿಗೆಲ್ಲ ಒಂದು ಎಚ್ಚರಿಕೆ ಕೊಟ್ಟು ಇದು ಮಾಡ್ತಾರೆ. ಇದು ನಮ್ಮ ಮೇಲಾಧಿಕಾರಿಗಳ ಆದೇಶ. ಕೆಲಸ ಮಾಡ್ತಾ ಇದ್ದೀವಿ.
ತಪಾಸಣೆ ಮಾಡುವ ಸಂದರ್ಭದಲ್ಲಿ ಇವತ್ತು ಕಾಲೇಜ್ ಬರೋಂಥ ಏಜ್ ವಯಸ್ಸಾದ ಚಿಕ್ಕದಾದಂಥ ಮಕ್ಕಳು ಮತ್ತು ಮೊಬೈಲ್ ಯೂಸಿಂಗ್ ಮಾಡ್ಕೊಂಬರೋದು, ಇದೆಲ್ಲ ನಾವು ಪರಿವೀಕ್ಷಣೆ ಮಾಡಿದಾಗ ಸುಮಾರು ಜನ ನಾವು ಈ ಹಿಂದೆ ಕೂಡ ಆಟೋ ರಿಕ್ಷಾಗಳ ಹತ್ರ ಮತ್ತು ಕಾನೂನು ಅರಿವು ಮೂಡಿಸಿದ್ರು ಕೂಡ ಇವರು ಯಥಾ ಪ್ರಕಾರ ಸಾರ್ವಜನಿಕ ರಸ್ತೆಗಳಲ್ಲಿ ಚಿಕ್ಕ ಮಕ್ಕಳು ಓಡಿಸ್ಕೊಂಬರೋದು, ಅವ್ರಿಗೆ ಡಿ ಎಲ್ ಇರೋದಿಲ್ಲ, ಇನ್ಶೂರೆನ್ಸ್ ಇರೋದಿಲ್ಲ, ಏನು ಇರದೆ ತಾಯಿ ತಂದೆಗಳು ಕೂಡ ಅವರಿಗೆ ಅರಿವಿಲ್ಲದೆ ಗಾಡಿಗಳನ್ನು ಕೊಟ್ಟು ಇವತ್ತು ಸಂಚಾರಕ್ಕೆ ಅಡ್ಡಿಪಡಿಸೋದಲ್ಲದೆ ಮತ್ತು ಅವರಿಗೆ ಕಾನೂನು ಅರಿವು ಇಲ್ಲದೆ ಇವತ್ತು ಒಂದು ಗಾಡಿಗಳನ್ನ ಸವಾರಿ ಮಾಡ್ಕೊಂಡು ಹೋಗ್ತಾ ಇರೋ ಒಂದು ಸಂದರ್ಭದಲ್ಲಿ ಇವತ್ತು ನಾವು ನಗರ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರು, ನಾವು ಮತ್ತು ಸಿಬ್ಬಂದಿಗಳು ಸಂಚಾರಿ ತಪಾಸಣೆ ಮಾಡಿದಾಗ ಸುಮಾರು ವೆಹಿಕಲ್ಗಳಲ್ಲಿ ಡಿ ಎಲ್ಗಳಿಲ್ಲದೆ ಸಂಚಾರನೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ಕಾನೂನು ರೀತಿ ಅರಿವು ಮೂಡಿಸಿ ಅವ್ರಿಗೆ ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು ಅಂತ ಹೇಳಿ ಇವತ್ತೊಂದು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ವೆಹಿಕಲ್ಗಳನ್ನ ಹಿಡಿದು ಇವತ್ತು ಅವರಿಗೆ ಕಾನೂನು ಅರಿವು ಮುಖಾಂತರ ತಿ- ತಿಳುವಳಿಕೆ ಪಡಿಸ್ತಾ ಇದೀವಿ. ಇವತ್ತು ಇವತ್ತು ಅವರಿಗೆ ಇದೇ ಮುಖಾಂತರ, ಈ ಮುಖ್ಯವಾಹಿನಿಯಲ್ಲಿ ಮುಖಾಂತರ ಎಲ್ಲ ಅವ್ರ ತಾಯಿ ತಂದೆಗಳಿಗೆ, ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಎಲ್ರಿಗೂ ಅರಿವಾಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಕಾನೂನು ರೀತಿಯಲ್ಲಿ ಇವತ್ತು ಬುದ್ಧಿ ಹೇಳಿ ಕಳಿಸ್ತೀವಿ. ನಾಳೆಯಿಂದ ಯಾವುದೇ ಕಾರಣಕ್ಕೂ ಕಾಲೇಜ್ ಬರುತ್ತಾ ಮಕ್ಕಳಿಗೆ, ಹೆಣ್ಣು ಮಕ್ಳಿರ್ಲಿ, ಗಂಡು ಮಕ್ಳಿರ್ಲಿ, ಯಾರೇ ಇರಲಿ, ಸಾರ್ವಜನಿಕರು ಡಿ ಎಲ್ ಮತ್ತು ಆರ್ ಸಿ ಬುಕ್, ಇನ್ಶೂರೆನ್ಸ್ ಇಲ್ಲದೆ ಗಾಡಿಗಳನ್ನ, ವಾಹನ ಓಡಿಸಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕರಲ್ಲಿ ಮತ್ತು ಎಲ್ಲ ಶಿಡ್ಲಘಟ್ಟ ನಗರದಾದ್ಯಂತ ಮತ್ತು ಇತರೆ ಬರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ ಮಾಡಿ ಈ ಕಾನೂನು ಅರಿವು ಮುಖಾಂತರ ಅವರಿಗೆ ತಿಳುವಳಿಕೆ ಪಡಿಸ್ತಿದ್ದೇವೆ.